ಎಲ್ಲರಿಗೂ ಬನ್ನಿ, ಕೃಷ್ಣನ ವಾಣಿ ಏನಿದೆ ಅಂತ ನೋಡೋಣ. ಕೃಷ್ಣ ಏನು ಹೇಳ್ತಾರೆ ಅಂತ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಇದ್ದಂಥ ಒಂದು ದೈವಿ ಶಕ್ತಿ ನಿಮ್ಮಿಂದ ದೂರ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಯಾಕೆ ಹೋಗ್ತಾ ಇದೆ ಅನ್ನುವಂಥದ್ದು ಅನ್ನೋದಕ್ಕಿಂತ ಈಗ ಪೂಜಾ ಸಮಯ ಅಥವಾ ನವರಾತ್ರಿ ಬರ್ತಿದೆ, ಹಾಗಾಗಿ ಆ ದೇವಿಗೆ ಸರಿಯಾದ ಪೂಜೆ ಪುನಸ್ಕಾರಗಳು ನಡಿಬೇಕಾದಂಥ ಅಗತ್ಯ ಇದೆ. ಅದನ್ನು ಮಾಡಿಕೊಡಿ, ಅದನ್ನು ನೆರವೇರಿಸ್ಕೊಡಿ ಅಥವಾ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವು ಯಾವುದಾದ್ರೂ ನನಗೆ ಇಲ್ಲಿ ಹೇಗೆ ವೈಬ್ ಬರ್ತಿದೆ ಅಂದರೆ ದೇವಿ ಶಕ್ತಿನ ಯಾರೋ ಬಂಧ ಮಾಡಿ ಇಟ್ಟಿರೋ ಹಾಗೆ. ಸೊ ಆ ಥರದ್ದು ಏನಾದರೂ ಬಂಧ ಮಾಡಿದರೆ ಅದನ್ನು ರಿಮೂವ್ ಮಾಡಿ ದೇವಿಗೆ ನವರಾತ್ರಿ ಪೂಜೆ ಸಲ್ಲೋ ಹಾಗೆ ಮಾಡಬೇಕು ಅನ್ನುವಂಥದ್ದು ಇದೆ. ಎಲ್ಲ ದೇವಾನುದೇವತೆಗಳ ಬಿಡುಗಡೆ ಮಾಡಿ ನಿಮ್ಮ ಗಮನಕ್ಕೆ ಬಂದಿರೋ ಅಂಥದ್ದು ಅಂತ ಇದೆ. ಯಾರಿಗೆ ಅಂತ ಗೊತ್ತಿಲ್ಲ, ಬಟ್ ಆ ಥರ ಇದೆ ಇಲ್ಲಿ. ಅದನ್ನು ಸರಿಪಡಿಸ್ಕೊಳ್ಳಿ, ನಿಮ್ಮ ತಪ್ಪನ್ನು ತಿದ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಸೋಲ್ ಪರ್ಪಸ್ ಏನಿದೆ, ನಿಮ್ಮ ಸೋಲ್ ಏನಿದೆ, ನಿಮ್ಮ ಸೋಲ್ ಇಂಪಾರ್ಟೆಂಟ್ ಯಾಕಿದೆ, ಯಾಕೆ ಈ ಲೈಫಿಗೆ ನೀವು ಬಂದ್ರಿ, ಒಂದು ಆಧ್ಯಾತ್ಮಿಕ ಲೆವೆಲಲ್ಲಿ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಪಾಸಿಟಿವ್ ವೇಲಿ ನಿಮ್ಮ ಜೀವನನ ಬದಲಾವಣೆ ತರೋದಾದರೆ ಯಾವ ರೀತಿ ಪಾಸಿಟಿವ್ ಆಗಿ ಬದಲಾವಣೆ ತರಬೇಕಿತ್ತು, ಯಾವ ರೀತಿ ತರ್ದಿರಾ, ಒದ್ದಾಡ್ತಾ ಇದ್ದೀರಾ, ಮತ್ತು ಸೋಲ್ ಪರ್ಪಸ್ಸನ್ನು ಮರೆತು ಸ್ವಾರ್ಥದಲ್ಲಿ ಹೇಗೆ ಮುಳುಗಿದ್ದೀರಾ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ದೈವ ನಿಮ್ಮ ಸಹಾಯಕ್ಕೆ ಅಂತ ಬಂದಾಗ ಆ ದೈವನ ನೀವು ಎಷ್ಟು ತಿರಸ್ಕಾರ ಮಾಡಬಹುದು, ಎಷ್ಟು ಅಪಮಾನ ಮಾಡಬಹುದು, ಅದೆಲ್ಲ ಮಾಡಿದ್ದೀರಾ. ಒಂದು ಪೂಜೆ ನೇಮ ನಿಷ್ಠೆ ಏನು ಪಾಲಿಸ್ತೀರಾ, ಒಂದಷ್ಟು ಸಮಸ್ಯೆನ ಎದುರು ಹಾಕ್ಕೊಂಡಿದ್ದೀರಾ. ಸೊ ಹಾಗಾಗಿ ಒಂಚೂರು ಮಡಿ ಮೈಲ್ಗೆ ಪೂಜೆ ಪುನಸ್ಕಾರ ಇದನ್ನು ನೋಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸೋಲ್ ಪರ್ಪಸ್ ಕಡೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಬದಲಾವಣೆ ಬರ್ತಿದೆ, ಈಗ ಆ್ಯಕ್ಷನ್ ತಗೊಳ್ಬೇಕಾಗಿರುವಂಥ ಸಮಯ. ಸೊ ಯಾರೋ ನಿಮ್ಮ ತಲೆ ಮೇಲಿನ ಸೂರನ್ನ ನಿಮ್ಮಿಂದ ಕಿತ್ಕೊಳ್ಳುವಂಥ ಪ್ರಯತ್ನ ಪಟ್ಟಾಗ ಸೊ ಆ ಸೂರನ್ನ ನೀವು ಭದ್ರವಾಗಿ ಹಿಡಿದು ನಿಲ್ಲಿಸ್ಬೇಕಾಗತ್ತೆ. ಜೊತೆಗೆ ನಿಮ್ಮದೇ ಆದ ರೀತಿಲಿ ನಿಮ್ಮ ಜೀವನನ ಬದಲಾವಣೆ ತರಬೇಕು ಅಂದರೆ ನೀವು ಸೇಫ್ ಝೋನಲ್ಲಿ ಇರಬೇಕು. ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ಹೆಚ್ಚು ಬಿಸಿಲಲ್ಲಿ ಓಡಾಡಬೇಡಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ದೇವಿ ಆಲಯಕ್ಕೆ ದೇವಿ ಹೋಗಿ ಐಕ್ಯಳಾಗ್ತಾಳೆ ಅನ್ನುವಂಥ ಸುದ್ದಿ ಕೂಡ ಇದೆ. ಒಳ್ಳೇದಾಗಲಿ ಅಂತ ಹಾರೈಸೋಣ ನಿಮ್ಮೆಲ್ರಿಗೂ. ಜೊತೆಗೆ ಎಷ್ಟು ಸಮಯ ಅಂತ ಹೀಗೆ ಡಿಲೇ ಮಾಡ್ತೀರಾ? ಒಂದು ಶುಭ ಕಾರ್ಯನ ಎಷ್ಟು ಸಮಯ ಅಂತ ನೀವು ಡಿಲೇ ಮಾಡ್ಲಿಕ್ಕೆ ಸಾಧ್ಯ? ಎಷ್ಟು ಅದೃಷ್ಟನ ಬೇರೆಯವ್ರದನ್ನ ಕಿತ್ಕೊಂಡು ನಿಮ್ಮದು, ನಂಗೆ ಇಲ್ಲಿ ಶತ್ರುಗಳಿಗೆ ಮೆಸೇಜ್ ಹೋಗೋ ಹಾಗಿದೆ, ಬಟ್ ಅವ್ರನ್ನ ಶತ್ರು ಅಂತ ಹೇಳೋದಕ್ಕಾಗೋದಿಲ್ಲ. ಆ ತಾಯಿ ಅಥವಾ ಆ ಕೃಷ್ಣ ಇಂಪಾರ್ಟೆಂಟಾಗಿ ಅವರಿಗೆ ಮೆಸೇಜ್ ಕೊಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಇನ್ನೊಬ್ಬರ ಅದೃಷ್ಟನ ಅಥವಾ ಇನ್ನೊಬ್ಬರ ಒಳಿತನ್ನ ಅಥವಾ ಇನ್ನೊಬ್ಬರ ಜೀವನಕ್ಕೆ ಬೇಕಾದಂಥ ಇಂಪಾರ್ಟೆಂಟ್ ಈವೆಂಟನ್ನ ತಪ್ಪಿಸಿ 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 ಬರ್ತಾ ಇದ್ದೀರಾ. ಇನ್ನು ಸಾಕು, ಇನ್ನು ತಪ್ಪಿಸ್ಲಿಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲ ಖಾಲಿಯಾಗಿದೆ, ಇನ್ನೇನು ಇಲ್ಲ ನಿಮಗೆ ಅಂತ ಕೊಡಲಿಕ್ಕೆ ಭಗವಂತನ ಹತ್ರನೇ ಇನ್ನೇನು ಇಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ನಿಮ್ಮದು ಅಂತ ಏನಿತ್ತೋ ಎಲ್ಲವನ್ನೂ ಕೊಟ್ಟಾಯಿತು, ಬೇರೆಯವ್ರದ್ದು ಅಂತ ನೀವೇನು ಕಿತ್ಕೊಂಡ್ರೋ ಅದನ್ನು ಕೂಡ ಕೊಟ್ಟಾಯಿತು. ಸೊ ಇನ್ನು ಏನು ಬೇಕು ಅನ್ನುವಂಥ ಪ್ರಶ್ನೆ ಯಾರಿಗೋ ಇಲ್ಲಿ ಭಗವಂತ ಇಟ್ಟಿದ್ದಾನೆ. ಇಲ್ಲಿ ಭಗವಂತ ಇಟ್ಟಿದ್ದಾನೆ ಅನ್ನೋದಕ್ಕಿಂತ ತಾಯಿ ಶಕ್ತಿ ಇಟ್ಟಿದ್ದಾಳೆ ಅನ್ನುವಂಥದ್ದು ಇದೆ. ಸೊ ಅದು ಅವರವ್ರಿಗೆ ಬಿಟ್ಟಂಥ ವಿಚಾರ. ಜೊತೆಗೆ ಏನೋ ಒಂದು ವಿಶೇಷವಾದಂಥ ಮಾಹಿತಿನ ನೋಡಿ ಸ್ವಲ್ಪ ಜನ ಹೆದರ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಕೇರ್ಫುಲ್ಲಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಕೆಲವು ಮಾಹಿತಿ ತುಂಬ ಭಯಂಕರವಾಗಿ ಇದೆ ಅನ್ನುವಂಥದ್ದು ಇದೆ. ಯಾವ ಥರ ಮಾಹಿತಿ ಅದು ಖಂಡಿತ ನಂಗೆ ಗೊತ್ತಿಲ್ಲ. ಏನೋ ಒಂದು ಸೀಕ್ರೆಟಾಗಿ ಒಂದಷ್ಟು ಎನರ್ಜಿ ಇದೆ ಇಲ್ಲಿ. ಎಸ್ಪೆಷಲಿ ಪಿತೃದೇವತೆಗಳಿಗೆ ಸಂಬಂಧಪಟ್ಟಂಗೆ ಅವರಿಗೆ ಮೋಕ್ಷ ಕೊಡಿಸೋದಾಗಲಿ, ಅವರಿಗೆ ಒಂದು ಪಿತೃ ಕಾರ್ಯ ಮಾಡೋದಾಗಲಿ, ಅಥವಾ ಆ ಒಂದು ಪಿತೃ ದೇವತೆಗಳ ಆಶೀರ್ವಾದಕ್ಕೋಸ್ಕರ ಅಥವಾ ಅವರ ಮುಕ್ತಿಗೋಸ್ಕರ ನೀವೇನು ಪ್ರಾರ್ಥನೆ ಮಾಡಿದ್ರಿ ಅದೆಲ್ಲವೂ ವ್ಯರ್ಥ ಆಯಿತು, ಎಲ್ಲೋ ಶತ್ರುಗಳು ಅದನ್ನು ಈಡೇರಲಿಕ್ಕೆ ಬಿಟ್ಟಿಲ್ಲ ಅಂತ ನೀವೇನಾದರೂ ಕೋಪ ಮಾಡ್ಕೊಂಡಿದ್ರೆ, ಬೇಜಾರು ಮಾಡ್ಕೊಂಬಿಟ್ಟಿದ್ರೆ ಬೇಜಾರು ಮಾಡ್ಕೊಂಬೇಡಿ. ಅದಕ್ಕೆ ಸರಿಯಾದ ಸಮಯ ಬಂದಾಗ ಪಿತೃದೇವತೆಗಳೇ ಅದರ ರಿವೆಂಜನ್ನು ತಗೊಂಡು ಹೋಗ್ತಾರೆ. ನಿಮ್ಮ ಪಾಲಿನ ಕರ್ತವ್ಯ ನೀವು ಮಾಡಿದ್ದೀರಾ, ಅದಕ್ಕೆ ನಿಮಗೆ ಒಳ್ಳೆ ಫಲಗಳೇ ಇದೆ, ಎಲ್ಲರ ಆಶೀರ್ವಾದ ಕೂಡ ಇದೆ ನಿಮಗೆ. ಸೊ ಅವರಿಗೆ ಅನ್ಯಾಯ ಆಗಿದ್ದು ಯಾರಿಂದ, ಆ ಅನ್ಯಾಯಕ್ಕೆ ರಿವೆಂಜ್ ಏನು ಬೇಕು ಅದನ್ನು ಆ ಪಿತೃದೇವತೆಗಳೇ ತಗೊಳ್ತಾರೆ. It's not your war ಅನ್ನುವಂಥ ರೀತಿಲಿ ಇದೆ. ನನಗೆ ಮಾತಾಡಲಿಕ್ಕೆ ಆಗದಿರೋ ಅಷ್ಟು ಉಸಿರು ಕಟ್ತಾ ಇದೆ, ಯಾರಿಗೆ ಅಂತ ಗೊತ್ತಿಲ್ಲ. ಉಸಿರಾಟದ ಸಮಸ್ಯೆ ಆಗ್ತಿದೆ ನಿಮಗೆ. ಸ್ವಲ್ಪ ಉಸಿರಾಟದ ಕಡೆ ಹೆಚ್ಚಿನ ಗಮನನ ಕೊಡಿ, ಪ್ರಾಣಾಯಾಮನ ಮಾಡಿ, ಬ್ರೀತಿಂಗ್ ಎಕ್ಸಸೈಸನ್ನು ಮಾಡಿ, ತುಂಬ ಇಂಪಾರ್ಟೆಂಟ್ ಇದೆ. ಸೊ ಬಾಡಿ ಟೆಂಪ್ರೇಚರ್ ಆಗಿರಲಿ ಅಥವಾ ಹಾರ್ಟ್ ಬೀಟ್ ಆಗಿರಲಿ ಸರಿಯಾಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಅಗತ್ಯವಿದ್ದರೆ ಔಷಧಿ ಚಿಕಿತ್ಸೆನ ಮಾಡ್ಕೊಳ್ಳಿ, ಧ್ಯಾನ ಮಾಡ್ಕೊಳ್ಳಿ. ಒಂದಷ್ಟು ಬ್ಲಾಕೇಜಸ್ ಬೇಕು ಅಂತ ಮಾಡ್ತಿದ್ದಾರೆ. ಸೊ ಒಂದಷ್ಟು ಪ್ರಯೋಗಗಳ ಮುಖಾಂತರ ಉಸಿರನ್ನ ಕಟ್ಟಿಸ್ತಾ ಇದ್ದಾರೆ. ಈ ಉಸಿರು ಕಟ್ಟುವಂಥ ಪ್ರಕ್ರಿಯೆಯಿಂದ ಹೊರಗೆ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ, ಯಾಮಾರಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ಉಸಿರಾಡಲಿಕ್ಕೆ ಯಾರಿಗೋ ತೊಂದರೆ ಆಗಬಹುದು ಮುಂದಿನ ದಿನಗಳಲ್ಲಿ.
ಸೀರಿಯಸ್ ಆಗಿ ಉಸಿರಾಡೋಕ್ಕಾಗ್ತಿಲ್ಲ. ಯಾರಿಗೆ ಈ ಸಮಸ್ಯೆ ಬರುತ್ತೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಓಕೆ, ಸೊ ಸಾಧ್ಯ ಇರೋರು ಯಾರಿಗಾದರೂ ತುಂಬ ನೆಗಡಿ ಏನಾದರೂ ಹುಷಾರಿಲ್ಲ ಅಂದರೆ ಒಂದಷ್ಟು ನೀಲಗಿರಿ ತೈಲನ ಎಲ್ಲರ ಮನೆಯಲ್ಲೂ ಇಟ್ಕೊಳ್ಳಿ. ಪ್ರತಿದಿನ ಸ್ನಾನ ಮಾಡಬೇಕಾದ್ರೆ ನೀಲಗಿರಿ ತೈಲನ ಹಾಕ್ಕೊಂಡು ಸ್ನಾನ ಮಾಡಿ. ಮನೆ ಒರೆಸ್ಬೇಕಾದ್ರೂ ಅಷ್ಟೇ ನೀಲಗಿರಿ ತೈಲ ಹಾಕ್ಕೊಂಡು ಮನೆ ಒರೆಸಿ. ನಿಜವಾಗ್ಲೂ ಬ್ರೀತಿಂಗ್ ಪ್ರಾಬ್ಲಮ್ಸ್ ಎಲ್ಲ ಎಷ್ಟೋ ಮಟ್ಟಿಗೆ ಕಂಟ್ರೋಲಿಗೆ ಬರುತ್ತೆ. ಓಕೆ, ಸೊ ಏನೂ ಆಗಿಲ್ಲ ಅಂದರೆ ಒಂದೆರಡು ಡ್ರಾಪನ್ನು ಹೀಗೆ ತಗೊಂಡು ಅದನ್ನು ಸ್ವಲ್ಪ ನೆತ್ತಿ ಮೇಲೆ, ಮೂಗಿಗೆ, ಕಿವಿ ಹಿಂದೆ ಎಲ್ಲ ನೀಲಗಿರಿ ತೈಲದ ಒಂಚೂರು ಲೇಪನ ಮಾಡಿ. ಇದರಿಂದ ಕೂಡ ಉಸಿರಾಟದ ಸಮಸ್ಯೆ ತಕ್ಕ ಮಟ್ಟಿಗೆ ಪರಿಹಾರ ಸಿಗತ್ತೆ ಅನ್ನುವಂಥದ್ದು ಇದೆ. ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನಿಜವಾಗ್ಲೂ ಉಸಿರಾಟದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಯಾರಿಗೋ ಯಾರಿಗೋ ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ತುಂಬ ಜನಕ್ಕೆ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ಎಲ್ಲೋ ಒಂದು ಇಂಪಾರ್ಟೆಂಟ್ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರ್ಯಾರ ಅಂತ್ಯ ಆಗಿದೆ ಇದೆಲ್ಲ ಕೂಡ ದಾಖಲೆ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಯಾವ ರೀತಿ ದಾಖಲೆ ಅದು ಕೂಡ ಗೊತ್ತಿಲ್ಲ. ಇಲ್ಲಿ ಸಾಕಷ್ಟು ಸೀಕ್ರೆಟ್ ಸೀಕ್ರೆಟ್ ಎನರ್ಜಿ ಇಲ್ಲಿ ಇದೆ. ಲಕ್ಷ್ಮೀ ನಾರಸಿಂಹ ಅಥವಾ ಪ್ರಹ್ಲಾದ ನರಸಿಂಹರ ಅಥವಾ ಗುರು ರಾಘವೇಂದ್ರರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ನಿಮ್ಮ ಶತ್ರುಗಳು ನಿಸ್ತೇಜರಾಗ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುವಿಗೆ ಹಾರ್ಟ್ ಅಟ್ಯಾಕ್ ಆಗಿ ಒಂದಷ್ಟು ಸಮಸ್ಯೆ ಆಯಿತು ಅಥವಾ ಹೋದರು ಅನ್ನುವಂಥ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಸೊ ನಾರಸಿಂಹರು ಹೆಚ್ಚಿನ ಆಶೀರ್ವಾದನ ನಿಮಗೆ ಮಾಡಿದ್ದಾರೆ. ನಿಮ್ಮ ಕೈಗಳಲ್ಲಿ ಅವರ ಎನರ್ಜಿ ಕೂಡ ಇದೆ. ಸೊ ಒಳ್ಳೇದು ಮಾಡಿ, ಆಶೀರ್ವಾದ ಮಾಡಿ. ಸುದರ್ಶನ ಚಕ್ರ ಅಥವಾ ಸುದರ್ಶನ ಮಂತ್ರ ಅಥವಾ ಸುದರ್ಶನ ಹೋಮ ನಿಮ್ಮ ಜೀವನದ ಆರ್ಥಿಕ ಪರಿಸ್ಥಿತಿ ಉತ್ತಮ ಮಾಡೋದರಲ್ಲಿ ಯಶಸ್ವಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಲಕ್ಷ್ಮೀ ನಾರಸಿಂಹರ ಆಶೀರ್ವಾದದಿಂದ ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಸಿಕ್ಕಿ ನಿಮಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಇಲ್ಲಿ ರಾಮ ಸೀತಾ ವಿವಾಹನ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೀವೊಬ್ಬರೇ ಸಾಕು, ಆಂಜನೇಯ ಒಬ್ಬರೇ ಸಾಕು ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡೋದಕ್ಕೆ. ಪಂಚಮುಖಿ ಆಂಜನೇಯನ ದರ್ಶನ ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ತರೋದ್ರ ಜೊತೆಗೆ ನಿಮ್ಮ ಶತ್ರುಗಳನ್ನ ನಿಮ್ಮ ಮುಂದೆ ಶರಣಾಗತಿ ಮಾಡಿಸೋದ್ರಲ್ಲಿ ಯಾವ ಒಂದು ಇದನ್ನು ಬಿಡೋದಿಲ್ಲ. ಸೊ ಸರಿಯಾದ ರೀತಿಲೇ ಶತ್ರುಗಳಿಗೆ ಒಂದು ಪಾಠನ ಆಂಜನೇಯ ಕಲಿಸ್ಕೊಡ್ತಾರೆ. ಸೊ ಹಾಗಾಗಿ ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ. ಸೊ ನನಗೂ ಕೂಡ ಆಂಜನೇಯಂದು ಒಂದು ಮಂತ್ರನ ಕೊಟ್ಟಿದ್ರು, ಯಂತ್ರನ ಕೊಟ್ಟಿದ್ರು. ಸೊ ಅದನ್ನು ನಾನು ಪೋಸ್ಟಲ್ಲಿ ಹಾಕ್ತೀನಿ. ಸೊ ಅದನ್ನು ಕೊಟ್ಟಂಥವರಿಗೆ ತುಂಬ ಹೃದಯದ ಕೃತಜ್ಞತೆಗಳು. ನಿಜವಾಗ್ಲೂ ಅದು ನನಗೆ ಸ್ವಲ್ಪ ಬೆಟರ್ಮೆಂಟ್ ತಂದು ಕೊಡ್ತು. ಸೊ ಅದನ್ನು ನಾನು ನಿಮಗೆ ಪೋಸ್ಟಲ್ಲಿ ಹಾಕಿರ್ತೀನಿ. ಅದನ್ನು ಯಾರಿಗಾದರೂ ಹುಷಾರಿಲ್ಲ ಅಂದರೆ ಅದನ್ನು ರಂಗೋಲಿ ಥರ ಬರೆದ್ಬಿಟ್ಟು ಆ ಮಂತ್ರನ ಡೈಲಿ 108 ಸತಿ ಹೇಳ್ಕೊಂಡ್ರೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅಂತ ಹೇಳಿದ್ದಾರೆ. ಎನಿ ಕೈಂಡ್ ಆಫ್ ಆರೋಗ್ಯ ಅಂತಲೇ ಅಲ್ಲ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ಆಂಜನೇಯನೇ ಅವರಿಗೆ ಗೋಚರ ಆಗಿ ನನಗೆ ಕೊಡಲಿಕ್ಕೆ ಹೇಳಿದ್ರಂತೆ. ಸೊ ಹಾಗಾಗಿ ನಾನು ಬ್ಲೆಸ್ಡ್ ಇದ್ದೀನಿ. ಸೊ ನನ್ನ ಬ್ಲೆಸ್ಸಿಂಗ್ಸ್ ಬಂದಿರೋದು ನಿಮ್ಮೆಲ್ಲರಿಂದ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಆ ಒಂದು ಫಲ ಸಿಕ್ಕಲಿ ಅಂತ ನಂಗೆ ಗೊತ್ತಿಲ್ಲ, ಅದು ಒಳ್ಳೇದಾಗತ್ತೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅದನ್ನು ಪೋಸ್ಟಲ್ಲಿ ಹಾಕ್ತೀನಿ, ಅದನ್ನು ತಗೊಳ್ಳಿ. ಸೀಡ್ ಕ್ರಿಯೇಷನ್ ಸದ್ಯಕ್ಕೆ ಯಾವುದೇ ಮೋಹ ಬೇಡ ಅನ್ನುವಂಥದ್ದು ಇದೆ. ಸೊ ಕರ್ತವ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಾನು ಅನ್ನುವಂಥ ಅಹಂಕಾರ ಕೆಲವು ತಪ್ಪನ್ನು ಮಾಡಿಸುತ್ತೆ. ಸೊ ಹಾಗಾಗಿ ಈ ಅಹಂಕಾರದಲ್ಲಿ ಎಷ್ಟು ದಿನ ಇರ್ತೀರಾ? ಸೊ ಇದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಾನು ಅನ್ನುವಂಥ ಅಹಮ್ಮಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಅವಕಾಶನ ಕೊಡಬೇಡಿ ಅಂತ ಇದೆ. ಯಾರೋ ರೀಡಿಂಗ್ ಕೇಳ್ತಾನೆ, ಗಮನ ಎಲ್ಲ ಬೇರೆ ಕಡೆ ಇದೆ, ಯೋಚನೆ ಮಾಡಬೇಡಿ. ಒಳ್ಳೆತನಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ. ಸೊ ನಿಮ್ಮ ಒಳ್ಳೆ ಮನಸ್ಸು ಅರ್ಥ ಆಗಿರೋರು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಜೊತೆ ಇರ್ತಾರೆ. ನಿಮಗೋಸ್ಕರ ಅವರು ಹೃದಯದಲ್ಲಿ ಬ್ಲೆಸ್ಸಿಂಗ್ಸ್ ಬಯಸ್ತಾನೆ ಇರ್ತಾರೆ ಅನ್ನುವಂಥದ್ದು ನೋಡಿ. ವ್ಯಾಮೋಹ ಬೇಡ, ಅಹಂಕಾರ ಬೇಡ, ದುಶ್ಚಟಗಳಿಂದ ದೂರ ಇರಿ ಅನ್ನುವಂಥದ್ದು. ದುಶ್ಚಟಗಳಿಂದ ದೂರ ಇರಿ. ಓಕೆ, ಭಕ್ತಿ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಭಕ್ತರಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ನಾನು ಕಾಪಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಎಲ್ಲರೂ ಒಂದಾಗಿ ಭಕ್ತಿ ಮಾರ್ಗದಲ್ಲಿ ಪಿತೃದೇವತೆಗಳ ಪೂಜೆನ ಮಾಡಿ ಮತ್ತು ನವರಾತ್ರಿ ಪೂಜೆನ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಸೊ ಎಸ್, ಕೃಷ್ಣ ರುಕ್ಮಿಣಿಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ರಾಜಕೀಯವಾಗಿ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಕೂಡ ಬಂದಿದೆ. ಅದ್ರ ಜೊತೆಗೆ ಆರೋಗ್ಯದಲ್ಲಿ ಚೇತರಿಕೆ, ವಿವಾಹದಲ್ಲಿ ಹೆಚ್ಚಿನ ಒಳಿತಾಗುವಂಥದ್ದು, ವಿವಾಹ ಕಾರ್ಯಗಳು ಯಾರ್ದು ನಿಂತಿದೆ, ಸೊ ನಾನು ಅದರ ರೀಡಿಂಗ್ ತೊಗೊಂಡು ಕೂಡ ಮದುವೆ ಆಗಿಲ್ಲ ಅಂತ ಅಂದೋರಿಗೂ ಕೂಡ ಸೊ ಈಗ ಮದುವೆ ಕಾರ್ಯ ಮುಂದುವರಿಯುತ್ತೆ, ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ವೆಹಿಕಲ್ ಕೂಡ ತಗೊಳ್ತೀರಾ, ಅದರಲ್ಲೂ ಕೂಡ ನಿಮಗೆ ಯಶಸ್ಸು ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಎಲ್ಲ ರೀತಿಯ ಸಕ್ಸಸ್ ಬರ್ತಾ ಇದೆ. ಕಣ್ಣಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ನೀರು ಕಲುಷಿತ ಆಗ್ತಾ ಇದೆ, ಒಂಚೂರು ನೀರನ್ನು ಶುದ್ಧೀಕರಿಸಿ ಕುಡೀರಿ ಅನ್ನುವಂಥದ್ದು ಇದೆ. ಈಗ ಏನು ಡೆಂಗ್ಯೂ ಬರ್ತಾ ಇದೆ ಅಥವಾ ಕೊರೋನಾ ಬರ್ತಾ ಇದೆ, ಈ ಥರನೇ ಮುಂದಿನ ದಿನಗಳಲ್ಲಿ ನೀರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಬರಬಹುದು, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀರನ್ನು ಶುದ್ಧೀಕರಿಸ್ತಾ ಇಲ್ಲ ಸರಿಯಾದ ರೀತಿಲಿ. ಗೌರ್ಮೆಂಟ್ ಏನು ಮಾಡ್ತಿದೆ, ಅಲ್ಲೆಲ್ಲೋ ಕೆಮಿಕಲ್ ಲೀಕ್ ಆಗ್ತಿದೆಯೋ ಸಮಥಿಂಗ್ ಏನೋ ಲೀಕ್ ಆಗ್ತಿದೆ, ಅದರಿಂದ ಸ್ವಲ್ಪ ಹೆಚ್ಚು ಸಮಸ್ಯೆ ಆಗಬಹುದು, ಅದನ್ನು ಸರಿಪಡಿಸಿ ಅನ್ನುವಂಥದ್ದು ಇದೆ. ಆಗಲೇ ಹೇಳ್ದಂಗೆ ಗುರು ರಾಯರ ಆಶೀರ್ವಾದ, ಗುರು ರಾಘವೇಂದ್ರರ ಆಶೀರ್ವಾದ, ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ. ಸೊ ದಕ್ಷಿಣಾಮೂರ್ತಿಯ ಆಶೀರ್ವಾದ ಕೂಡ ಇದೆ. ಒಳ್ಳೆ ಕ್ವಾಲಿಟಿ ಇರುವಂಥ, ನಾ ಭೂತೋ ನಾ ಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ ನಿಮಗೆ ಆಶೀರ್ವಾದ ಸಿಕ್ಕಿದೆ. ಗುರುಗಳೇ ಆಶೀರ್ವಾದ ಮಾಡಿರುವಂಥ ವರ ಅಥವಾ ವಧು ನಿಮಗೆ ಸಿಗ್ತಾರೆ, ಅವ್ರ ಜೊತೆ ನಿಮ್ಮ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ರೀಬರ್ತ್ ಇದೆ, ಒಂದು ಬದಲಾವಣೆ, ಸ್ಥಳ ಬದಲಾವಣೆ ಆಗಬಹುದು ಅಥವಾ ಅಧಿಕಾರ ಬದಲಾವಣೆ ಆಗಬಹುದು. ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯ ಹಂತದಲ್ಲಿ ನಿಂತಿದ್ದೀರಾ. ಆ ಬದಲಾವಣೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಬೆಳಕನ್ನು ತಂದುಕೊಡುತ್ತೆ, ಸಾಕಷ್ಟು ಜವಾಬ್ದಾರಿನ ತಂದುಕೊಡುತ್ತೆ. ನಿಮ್ಮ ಪ್ರೀತಿ ಪಾತ್ರರನ್ನ ಬಿಟ್ಟು ನೀವು ಹೋಗಬೇಕಾದಂಥ ಸಮಯ ಬಂದಿದೆ ಅಂತ ಕೂಡ ಇಲ್ಲಿ ಹೇಳ್ತಾ ಇದೆ. ನೀವೊಂದು ಗ್ರೇಟ್ ಸೋಲ್ ಇದೆ, ಸೋಲ್ ಪರ್ಪಸ್ ತುಂಬಾ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಲವಲ್ಲೂ ಕೂಡ ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜಲ್ಲೂ ಕೂಡ ಸಕ್ಸಸ್ ಬರುತ್ತೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಕಾಲಗರ್ಭದಲ್ಲಿ ರಹಸ್ಯ ಇದೆ. ಸೊ ಆ ರಹಸ್ಯದಲ್ಲಿ ನಿಮ್ಮನ್ನು ಹಾದಿ ತಪ್ಪಿಸುವಂಥ ಪ್ರಯತ್ನಗಳು ತುಂಬ ನಡೆಯುತ್ತೆ. ಬಟ್ ಯೋಚನೆ ಮಾಡಬೇಡಿ, ಯಾರು ನಿಮ್ಮಿಂದ ಈ ರಕ್ಷೆನ ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮಿಂದ ಆಂಜನೇಯನ ಆಶೀರ್ವಾದ ಇಲ್ದಿರೋ ಹಾಗೆ ಮಾಡ್ತಿದ್ದಾರೆ, ಅವರಿಗೂ ಕೂಡ ಭಗವಂತ ಏನು ತೋರಿಸ್ಬೇಕು, ಯಾವ ದಾರಿ ತಲುಪಿಸ್ಬೇಕು ಅವ್ರನ್ನ ತಲುಪಿಸ್ತಾರೆ ಅನ್ನುವಂಥದ್ದು ಇದೆ. ಒಂಚೂರು ವಿದ್ಯೆ ಕಡೆ ಹೆಚ್ಚಿನ ಗಮನನ ಕೊಡಿ, ಗಣೇಶನ ಆರಾಧನೆನ ಮಾಡ್ಕೊಳ್ಳಿ. ಸೊ ಒಂದು ಎಂಡಿಂಗ್ ಟೈಮ್ ಇದೆ, ಒಂದು ನ್ಯೂ ಬಿಗಿನಿಂಗ್ ಟೈಮ್ ಇದೆ. ಸೊ ಗಣೇಶನ ಆರಾಧನೆ ತುಂಬಾ ಮುಖ್ಯವಾಗಿದೆ. ಹೊಸ ವಿದ್ಯೆ ಕಲಿಯೋಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಿಸಿ ಮುಂದುವರಿಸಿ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಯಾರ ಸ್ವಾತಂತ್ರ್ಯನೂ ನೀವು ಕಿತ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ನಿಮ್ಮ ಸ್ವಾತಂತ್ರ್ಯ ನಿಮಗೆ ಬೇಕು ಅಂದರೆ ಬೇರೆಯವರ ಸ್ವಾತಂತ್ರ್ಯನ ನೀವು ಕಿತ್ಕೊಳ್ಬಾರ್ದು. ಸೊ ಅದ್ರ ಕಡೆ ಕೂಡ ಗಮನನ ಕೊಡಿ. ಜೊತೆಗೆ ಗೇಟ್ ಟು ಹೆಲ್, ಸೊ ನರಕಕ್ಕೆ ದಾರಿ ಆಗುವಂಥ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಜೂಜು ಆಡೋದನ್ನು ನಿಲ್ಲಿಸಿ ಅಥವಾ ದುಶ್ಚಟಗಳಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಸೊ ಒಂದು ಎಂಡಿಂಗ್ ಸಿಚುವೇಶನ್ ಬರುವಂಥ ಸಾಧ್ಯತೆ ಇದೆ, ಸ್ವಲ್ಪ ಕೇರ್ಫುಲ್ಲಾಗಿ ಇರಿ. ಜೊತೆಗೆ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ, ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ನೋಡ್ಕೊಳ್ಳಿ.
ಜೊತೆಗೆ ನಿಮ್ಮ ಇನ್ ಆ್ಯಂಡ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿ ಆಶೀರ್ವಾದ ಇದೆ, ಸರಸ್ವತಿ ಆಶೀರ್ವಾದ ಇದೆ, ಉಡುಪಿ ಕೃಷ್ಣನ ಆಶೀರ್ವಾದ ಕೂಡ ಇದೆ. ಸೊ ಯಾರೂ ಕೂಡ ನಿಮ್ಮನ್ನು ಏನೂ ತೊಂದರೆ ಮಾಡದೇ ಇರೋ ಹಾಗೆ ಅವರು ಯಾವಾಗಲೂ ಕಾಪಾಡ್ತಾ ಇರ್ತಾರೆ. ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಭಗವಂತ ಕೂಡ ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾನೆ. ಸೊ ಇಲ್ಲಿ ಶಕ್ತಿ ಗಣಪತಿ ನಮಗೆ ಭಕ್ತಿ ಮಾರ್ಗದಲ್ಲಿ ನಡಿ, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಶತ್ರುಗಳು ತುಂಬ ಫ್ರೀಯಾಗಿ ಇದ್ದಾರೆ, ತಲೆಗೆಡಿಸ್ಕೊಳ್ಬೇಡಿ. ಸೊ ಶತ್ರುರಾಗಲಿ ಮಿತ್ರರಾಗಲಿ ಎಲ್ಲರೂ ಭಗವಂತನ ದೃಷ್ಟಿಲಿ ಒಂದೇ. ಸೊ ಹಾಗಾಗಿ ಭಗವಂತನೇ ಈ ಸಮಸ್ಯೆಗೆ ಒಂದು ಪರಿಹಾರನ ಹುಡುಕಿಟ್ಟಿದ್ದಾನೆ. ಸೊ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಇನ್ನು ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. So yes, marriage is made in heaven ಅಂತ ಕೂಡ ಕೇಳಿಸ್ತಿದೆ. ಸೊ ಎಲ್ಲಿ ನನ್ನ ಮ್ಯಾರೇಜ್ ಪಾರ್ಟ್ನರ್ ಅಂತ ಯಾರಾದರೂ ಕೇಳ್ತಾ ಇದ್ದರೆ ಅವರಿಗೆ ಮೇಡ್ ಇನ್ ಹೆವೆನ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಮದುವೆ ಆಲ್ರೆಡಿ ಆಗೋಗಿದೆ, ಜಸ್ಟ್ ನಿಮ್ಮ ಕಣ್ಮುಂದೆ ಬರಬೇಕಷ್ಟೇ, ಬರ್ತಿದ್ದಾರೆ, ಎಂಜಾಯ್ ಮಾಡಿ ಅನ್ನೋವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಯಾವಾಗಲೂ ನಗ್ನಗ್ತಾ ಇರೋದಕ್ಕೆ ಪ್ರಯತ್ನನ ಪಡಿ, ನಿಮ್ಮ ಪಿತೃದೇವತೆಗಳ ಆಶೀರ್ವಾದನ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಇದರಲ್ಲಿ ಬಂದಿದ್ದು ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ, ನಿಮ್ಮ ಈಗೋ ಹರ್ಟ್ ಆಗಿದ್ದರೆ, ನಾನೊಂದು ಚಿಕ್ಕ ಮಗು ಅಂದ್ಕೊಂಡು ಕ್ಷಮಿಸ್ಬಿಡಿ ನನ್ನ ಅಂತ ಕೂಡ ಕೇಳ್ಕೊಳ್ತೀನಿ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇದ್ರ ಜೊತೆಗೆ ವನದುರ್ಗೆಯ ಆಶೀರ್ವಾದ ತುಂಬ ಜೋರಾಗಿ ಇದೆ ಈ ರೀಡಿಂಗಲ್ಲಿ. ಸೊ ನವದುರ್ಗೆಯರಿರ್ಬೋದು, ವನದುರ್ಗೆಯರಿರ್ಬೋದು, ಸೊ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ. ಅಷ್ಟಲಕ್ಷ್ಮಿ ಕೂಡ ನಿಮ್ಮ ಮೇಲೆ ಕೃಪಾದೃಷ್ಟಿನ ಬೀರಿದಾಳೆ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.